Hello friends, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್, ನಿಮ್ಮ ಸಹನೆ ಇದೇ ರೀತಿ ಇರಲಿ. ಇನ್ನಷ್ಟು ಚಾನಲನ್ನು ಬೆಳೆಸಿ. Thank you so much ಪ್ರತಿಯೊಬ್ಬರಿಗೂ. ಸೊ ಈ ಒಂದು ವಿಡಿಯೋನಲ್ಲಿ ಮೇಯ್ನ್ ಆಗಿ ಗೈಸ್, ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಅವ್ರಿಗಾಗಿ ತುಂಬ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಜನ ನನಗೆ ಡಿ ಎಮ್ ಮಾಡಿ ಹೇಳ್ತಾ ಇದ್ರಿ, ಮೇಡಮ್ ನಾವು ಇಷ್ಟು ಪೂಜೆ ಪುನಸ್ಕಾರವನ್ನು ಮಾಡ್ತೀವಿ, ಆದರೂ ಯಾಕೋ ನಮಗೆ ಕೆಲಸಗಳಾಗ್ತಿರೋದಿಲ್ಲ. ಆ್ಯಂಡ್ ತುಂಬ ಸುಮಾರು ಜನ ಇವತ್ತು ರಾಯರ ಪೂಜೆಯನ್ನು ಮಾಡಿರ್ತೀರಾ. ಸೊ ಯಾವ ಥರ ಇರುತ್ತೆ ನಿಮ್ಮ ಒಂದು ಬೇಡಿಕೆ ರಾಯರ ಮುಂದೆ ಇಟ್ಟಾಗ, ಏನೋ ರಾಯರ ಕಡೆಯಿಂದ ಏನಾದರೂ ಸಂದೇಶಗಳಂತಕ್ಕಂಥದ್ದು ಇದ್ದರೆ, ಅಥವಾ ನಿಮಗೆ ಅಂತ ಏನಾದರೂ ಒಂದು ಮೆಸೇಜಸ್ ಏನಾದರೂ ಇದ್ದರೆ ನಮ್ಮ ರಾಯರ ಕಡೆಯಿಂದ, ಇವತ್ತಿನ ದಿನ ಟ್ಯಾರೋ ರೀಡಿಂಗಲ್ಲಿ ಅದನ್ನು ನಾವು ನೋಡೋಣ. ಸೊ ಖಂಡಿತ ತುಂಬ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಸೊ ಖಂಡಿತವಾಗಲೂ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋವನ್ನು ಶುರು ಮಾಡೋಣ. ಓಕೆ, ಸೊ ಮೊದಲನೇದಾಗಿ ಗೈಸ್, ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ. ಓಕೆ, ಪ್ರತಿಯೊಬ್ಬರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಈ ಇನ್ಸ್ಟ್ರಕ್ಷನ್ಸ್ನ ದಯವಿಟ್ಟು ಫಾಲೋ ಮಾಡಿ. ಕಣ್ಮುಚ್ಕೊಂಡು ರಾಯರನ್ನು ನೆನೆಸ್ಕೊಳ್ಳಿ, ರಾಯರ ಒಂದು ಚಿತ್ರವನ್ನು ವಿಜುವಲೈಸ್ ಮಾಡಿ ನಿಮ್ಮ ಕಣ್ಣೆದುರುಗಡೆ. ಸೊ ನಾ ರಾಯರು ಬಂದು ನಿಂತಿದ್ದಾರೆ ನಿಮ್ಮ ಕಣ್ಣೆದುರುಗಡೆ. ಸೊ ನೀವು ನಿಮ್ಮ ಒಂದು ಕೋರಿಕೆ, ಡಿಸೈರ್ಸ್ ಏನಿದೆ ಅದನ್ನು ಹೇಳ್ತಾ ಇದ್ದೀರಾ. ಆ್ಯಂಡ್ ರಾಯರಿಂದ ನಿಮಗೆ ಯಾವ ಮೆಸೇಜ್ ಬರುತ್ತೆ ನೋಡೋಣ. ವಿಜುವಲೈಸ್ ಮಾಡಿ, ನಿಮ್ಮ ಕಣ್ಣಲ್ಲಿ ವಿಜುವಲೈಸ್ ಮಾಡಿ ಕಣ್ಮುಚ್ಕೊಂಡು ರಾಯರೇ ನಮ್ಮ ವೀಕ್ಷಕರಿಗೆ ಯಾವ ಒಂದು ಸಂದೇಶವನ್ನು ಕೊಡಬೇಕು ಅಂತ ಇದ್ದೀರಾ, ಯಾವ ಥರ ದಯವಿಟ್ಟು ತಿಳಿಸ್ಕೊಡಿ ರಾಯರೇ. ಜೈ ಶ್ರೀರಾಮ್. ಓಕೆ, ನೋಡೋಣ ರಾಯರಿಂದ ನಿಮ್ಮ ಬೇಡಿಕೆಗೆ ಏನೆಲ್ಲ ಸಂದೇಶವಿದೆ. Eight of Wands energies. Okay, and bottom of the deck ನೋಡೋದಾದರೆ we have the Seven of Pentacle energy. Okay, fine. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಸಾಕಷ್ಟು ನೋವು, ನಷ್ಟ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಬ್ರೇಕಪ್ಸ್, ಒಂದು ಡಿಸಾಸ್ಟರ್, ಒಂದು ಟ್ರೋಮಾದಲ್ಲಿ ಬಹಳ ಜನ ಸಿಕ್ಕಾಕೊಂಡಿದ್ದೀರಾ. ಇನ್ಫ್ಯಾಕ್ಟ್ ತುಂಬ ಕ್ರಿಟಿಕಲ್ ಆಗಿ ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ನಾನಿಲ್ಲಿ ತುಂಬ ನೋಡ್ತಾ ಇದ್ದೀನಿ. ಯಾವ ಥರ ಅಂದರೆ, ಎಷ್ಟೋ ಜನಕ್ಕೆ ಹೇಳಬೇಕು ಅಂದರೆ ಜೀವನ ಎಲ್ಲಿಗೋ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಟ್ಟಿದೆ ಈ ಒಂದು ಸಂದರ್ಭದಲ್ಲಿ. ಅಂದರೆ ನೀವು ಯಾವ ಥರ ಇದ್ರಿ, ಆ ಒಂದು ಆರ್ಥಿಕ ಪರಿಸ್ಥಿತಿ ಇರ್ಬೋದು, ನಿಮ್ಮ ಮಾನಸಿಕವಾಗಿಯೂ ನಿಮ್ಮ ಆರೋಗ್ಯ ಇರ್ಬೋದು, ಅದು ಎಲ್ಲೋ ತೊಗೊಂಡು ಹೋಗಿ ನಿಲ್ಲಿಸ್ಬಿಟ್ಟಿದೆ ನಿಮಗೆ. ಆ್ಯಂಡ್ ಅದಕ್ಕೆ ಒಂದು ಘಟನೆ ಕಾರಣ ನಿಮ್ಮ ಜೀವನದಲ್ಲಿ. ಯಾವುದಾದ್ರೂ ಒಂದು ಘಟನೆ ಅಂತಕ್ಕಂಥದ್ದು ನಿಮ್ಮ ಪೂರ್ತಿ ಜೀವನಾನೇ ಅಲ್ಲೋಲ ಕಲ್ಲೋಲ ಮಾಡಿರ್ತಕ್ಕಂಥ ಒಂದು ಘಟನೆಯನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅಂದರೆ ಈ ಒಂದು ಘಟನೆ ನಡೆದ ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಏಳ್ಗೆ ಇರೋದಿಲ್ಲ, ತುಂಬ ಕಷ್ಟಪಡ್ತಾ ಇದ್ದೀರಾ. ರಿಲೇಷನ್ಶಿಪ್ ಆಗಿರ್ಬೋದು, ನಿಮ್ಮ ರಿಲೇಟಿವ್ಸಿಂದ ಸಪೋರ್ಟ್ ಇರಲ್ಲ, ಮನೆಯವರಿಂದ ಸಹ ತುಂಬಾ ಒಂದು ನೋವನ್ನು ಪಡ್ತಿರ್ತೀರ. ಆ್ಯಂಡ್ ಕೆಲವೊಮ್ಮೆ ಬ್ಲ್ಯಾಕ್ ಮ್ಯಾಜಿಕ್ ಸಹ ಇಲ್ಲಿ ಆಗಿರ್ತಕ್ಕಂಥ ಸನ್ನಿವೇಶಗಳನ್ನ ಸಹ ನಾನು ಇಲ್ಲಿ ತುಂಬಾ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ತುಂಬ ಜಗಳ ಆಡಿದೆ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಜನರು ನೀವು ಮಾತಾಡಿದ್ರೆ ಸಾಕು ಏನಾದ್ರು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡೋದು ಆ್ಯಂಡ್ ಓವರ್ ಥಿಂಕಿಂಗ್ ಮಾಡ್ತಕ್ಕಂಥದ್ದು. ಸೊ ಸುಮಾರು ನೀವು ಡಾರ್ಕ್ನೆಸ್ ಅಂತಕ್ಕಂಥದ್ದು ನೋಡಿದ್ದೀರಾ. ಪಾಪ ಎಷ್ಟೋ ಜನ ಬ್ಲ್ಯಾಕ್ ಮ್ಯಾಜಿಕ್ ಆಗಿ ಸಹ ತುಂಬಾ ನರಳ್ತಾ ಇರ್ತಾರೆ, ಅಯ್ಯೋ ಈ ಥರ ನಮ್ಗೆ ಆಗದೆ ಇರೋರು ಹಿಂಗೆ ಮಾಡಿಸ್ಬಿಟ್ಟಿದ್ದಾರೆ, ಆ ಎನರ್ಜಿ ಸಹ ಇಲ್ಲಿ ಬಂದಿದೆ ಅಂತಲೇ ಹೇಳ್ಬಹುದು. ಅಂದರೆ ಸಿ ಕೆಲವ್ರಿಗೆ ಏನು ಗೊತ್ತಾ, ಕೆಲವರು ಕಷ್ಟಪಟ್ಟು ದುಡಿತಾರೆ, ಒಳ್ಳೆ ಬೆಳವಣಿಗೆನೂ ಇರುತ್ತೆ, ಆದರೆ ಕೆಲವ್ರಿಗೆ ಅದನ್ನು ಸಹಿಸ್ಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಏನಾದರೂ ಮಾಡಿ ಇವರನ್ನ ಡೌನ್ಫಾಲ್ ಮಾಡಬೇಕು ಅಂತಲೇ ಕೆಲವರು ಹೊಂಚಾಗ್ತಿರ್ತಾರೆ, ರೈಟ್? ಸೊ ಆ ಥರ ಎನರ್ಜೀಸ್ನ ಸಹ ನಾನಿಲ್ಲಿ ನೋಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ನೀವು ಸಹ ತುಂಬ ತುಂಬ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀರಿ, ನಮ್ಗೆ ಒಳ್ಳೇದು ಮಾಡಿ, ನಮ್ಗೆ ಯಾಕಿಷ್ಟು ಕಷ್ಟ ಕೊಡ್ತಾ ಇದ್ದೀರಾ, ಆ್ಯಂಡ್ ದೇವರು ಅದನ್ನು ಕೇಳಿಸ್ಕೊತಾ ಇದ್ದಾರೆ. ಓಕೆ, ಒಂದು ರೀತಿ ಹೇಳಬೇಕು ಅಂತಂದರೆ ನಿಮ್ಮ ಒಂದು ಪಾಪ ಫಲಗಳು ಅದನ್ನು ರಾಯರು ಕಳೀತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ನಿಮಗೆ ಪುನರ್ಜನ್ಮ ನೀಡಲಿಕ್ಕೆ. ಸೊ ರೀಬರ್ತ್ ಕಾರ್ಡ್ ಬಂದಿದೆ, ಜಡ್ಜ್ಮೆಂಟ್ ಕಾರ್ಡ್ ಅಂತಲೂ ನಾವು ಹೇಳ್ತೀವಿ. ಸೊ ಇದರ ಅರ್ಥ ಏನಂದರೆ, ನೀವೇನು ಕೋರಿಕೆಯನ್ನು ಭಗವಂತನಿಗೆ ಸಲ್ಲಿಸ್ತಾ ಇದ್ದೀರಾ, ಭಗವಂತ ಅದನ್ನು ಕೇಳಿಸ್ಕೊತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ನಿಮಗೆ ಉತ್ತರ ಅಂತಕ್ಕಂಥದ್ದು, ಬದಲಾವಣೆ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಇಲ್ಲಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೀವು ಯಾರ ಮೇಲೇನೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ, ಯಾರಿಗೋಸ್ಕರನೂ ನೀವು ತಲೆ ಬಾಗುವಂಥ ನೆಸೆಸಿಟಿ ಇಲ್ಲ. ಅಫ್ಕೋರ್ಸ್ ಏನೋ ತುಂಬ ದೃಷ್ಟಿದೋಷಗಳು, ರಿಲೇಟಿವ್ಸಿಂದಾನೇ ನಿಮಗೆ ತುಂಬ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಆಗಿದೆ. ಓ ನೋಡು ಇವ್ರ ಮನೆ ಕಟ್ಬಿಟ್ಟ, ಓ ನೋಡು ಇವ್ರು ಎಷ್ಟು ಖುಷಿಯಾಗಿದ್ದಾರೆ, ನಮ್ಮ ಜೀವನದಲ್ಲಿ ಆ ಖುಷಿ ಇಲ್ವಲ್ಲ ಅನ್ನೋ ಒಂದು ಕಂಪ್ಯಾರಿಸನ್ ಸಹ ತುಂಬ ಜನ ಇಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅವ್ರಿಗೇನು ಅನ್ಸುತ್ತೆ ಅಂದರೆ ಆ ಒಂದು ಜೆಲಸ್ ಫೀಲ್, ಓ ಇವ್ರು ಮಾಡಿಬಿಟ್ರು ನಮ್ಮ ಕೈಲಿ ಆಗಿಲ್ವಲ್ಲ ಅನ್ನೋ ಒಂದು ಒಂದು ಫೀಲಿಂಗಲ್ಲೇ ಎಷ್ಟೋ ಜನ ಆ ಪಾಪದ ಕೆಲಸವನ್ನು ಮಾಡಲಿಕ್ಕೆ ಮುಂದಾಗ್ಬಿಡ್ತಾರೆ. ಸೊ ಈ ಥರ ಸಮಸ್ಯೆಗಳು ತುಂಬಾ ನೀವು ಎದುರಿಸಿದ್ದೀರಾ ಅಂತಾನೂ ಹೇಳ್ಬೋದು. ಆ್ಯಂಡ್ ಎಸ್, ಸಡನ್ ಪಾಸಿಟಿವ್ ಚೇಂಜಸ್ಸಿಗೆ ನೀವೇನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ ಭಗವಂತನಿಗೆ, ಖಂಡಿತವಾಗ್ಲೂ ಅದು ಭಗವಂತನಿಗೆ ತಲುಪ್ತಾ ಇದೆ. ಆದರೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ತಡ ಆಗುತ್ತೆ, ನೀವು ನೋಡ್ಬೋದು ಇಲ್ಲಿ. So Wheel of Fortune and Seven of Pentacles, ತಡ ಆಗ್ತಾ ಇದೆ ರಿಸಲ್ಟು. ನೀವು ಸಹ ತುಂಬಾ ಫ್ರಸ್ಟ್ರೇಷನ್ ಆಗ್ತೀರಾ, ಏನಿದು ಆಗ್ತಾ ಇಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು. ಆದರೆ ರಿಸಲ್ಟ್ಸ್ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಆದರೆ ತಡವಾಗಿ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಆ್ಯಂಡ್ ಇಲ್ಲಿ ನೋಡೋದಾದರೆ ನಿಮ್ಮ ಕರ್ಮಚಕ್ರ ಅಂತಕ್ಕಂಥದ್ದು ಇನ್ನೂ ನಡೀತಾ ಇದೆ, ಇನ್ನೂ ಆ ಸಮಯ ಅಂತಕ್ಕಂಥದ್ದು ಬಂದಿಲ್ಲ. ಆದರೆ ಯೂಶಲಿ ವೀಲ್ ಆಫ್ ಫಾರ್ಚೂನ್ ಬಂದಾಗ ತುಂಬ ಶೀಘ್ರದಲ್ಲಿ ಅಥವಾ ಒಂದು ಒಂದು ಅಥವಾ ಎರಡು ಮೂರು ತಿಂಗಳ ಅವಧಿಯಲ್ಲಿ ಒಂದು ಟೈಮ್ ಚೇಂಜ್ ಅಂತಕ್ಕಂಥದ್ದಾಗುತ್ತೆ. ಸೊ ಇಲ್ಲಿ ಎರಡು ಕನ್ಫರ್ಮೇಷನ್ ಕಾರ್ಡ್ಸ್ ಬಂದಿದೆ. ಒಂದು ಪಾಸಿಟಿವಿಟಿ ಹತ್ರ ನೀವು ಹೋಗ್ತಾ ಇದ್ದೀರಾ. ನಿಮಗೆ ನಾನು ಹೇಳಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪೂಜೆ ಜಾಸ್ತಿ ಮಾಡ್ತೀರಾ, ಅಧ್ಯಾತ್ಮದ ಕಡೆ ತುಂಬ ಒಲವನ್ನು ತೋರಿಸ್ತೀರಾ, ಟೆಂಪಲ್ ವಿಸಿಟ್ಸ್ ಮಾಡ್ತೀರಾ, ಆ ವ್ರತವನ್ನು ಮಾಡ್ತಕ್ಕಂಥದ್ದು ತುಂಬ ಒಂದು ರೀತಿ ನಿಮ್ಮಲ್ಲೇ ಒಳಗಡೆನೆ ನಿಮ್ಮ ಬದಲಾವಣೆ ಅಂತಕ್ಕಂಥದ್ದನ್ನು ನೀವು ಕಂಡ್ಕೋಬಹುದಾಗಿದೆ. ಅದು ಸಣ್ಣ ಪುಟ್ಟ ಬದಲಾವಣೆ ಆಗಿದ್ರೂ ಇದು ಸಾಕಷ್ಟು ಪಾಸಿಟಿವ್ ಚೇಂಜಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ತಂದು ಕೊಡ್ತಾ ಇದೆ. ಅದೇ ರೀತಿ ರಾಯರ ಸೇವೆ ಅಂತಕ್ಕಂಥದ್ದು ಮಾಡ್ತಿರ್ತೀರ. ಎಷ್ಟೋ ಜನ ಗುರುವಾರ ಗುರುವಾರ ವ್ರತವನ್ನ ಮಾಡ್ತಾ ಇರ್ತೀರಾ ರಾಯರ್ದು. ಸೊ ಅದೆಲ್ಲವೂ ರಾಯರಿಗೆ ತಲುಪ್ತಾ ಇದೆ. ಚೇಂಜಸ್ ಬರೋದಕ್ಕೆ ತಡ ಆಗುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಕರ್ಮಚಕ್ರ ಅಂತಕ್ಕಂಥದ್ದು ಏನಿದೆ ಅದು ಖಂಡಿತವಾಗ್ಲೂ ಬ ಮುಂಬರುವಂತಹ ದಿನಗಳಲ್ಲಿ ಬದಲಾಗ್ತಾ ಇದೆ. ಸೊ ನೀವೇನೂ ನಿರಾಶೆಗೊಳ್ತಕ್ಕಂಥ ಯಾವುದೇ ರೀತಿ ಸನ್ನಿವೇಶಗಳನ್ನು ಬರೋದಿಲ್ಲ. ನಂಬಿಕೆಯೇ ಎಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ನಮ್ಮ ಏಂಜಲ್ಸ್ ಕಡೆಯಿಂದ ಸಹ ನಾನು ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ. Wow guys, within the next few weeks ನಾನು ಹೇಳಿದೆ ತುಂಬ ಶೀಘ್ರವಾಗಿ ನಿಮಗೆ ಕರ್ಮಚಕ್ರ ಅಂತಕ್ಕಂಥದ್ದು ಬದಲಾವಣೆ ಆಗ್ತಿದೆ. ಸೊ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಹೌದು ಅದು ನಿಜ, ಕೆಲವೇ ವಾರದಲ್ಲಿ ಅದು ಆಗ್ತಾ ಇದೆ. ಅಂದರೆ ತುಂಬ ಹತ್ತಿರದಕ್ಕಿದ್ದೀರಾ ನಿಮ್ಮ ಗೋಲ್ ಅಚೀವ್ಮೆಂಟ್ಗೆ. ಸಿ ಬಿ ಅಸರ್ಟಿವ್, ನಂಬಿಕೆ ಕಳ್ಕೋಬೇಡಿ ಅಂತ ನಾನು ಹೇಳಿದೆ, ರೈಟ್? ಸೊ ಹಾಗಾಗಿ ಓವರ್ ಥಿಂಕಿಂಗ್ ಮಾಡುವಂಥ ನೆಸೆಸಿಟಿ ಬೇಡ. ಸಿ, ಬಿಗ್ ಹ್ಯಾಪಿ ಚೇಂಜಸ್ ಸಹ ಬರ್ತಾ ಇದೆ. ಇಂಥ ಬ್ಯೂಟಿಫುಲ್ ಮೆಸೇಜಸ್ ನೋಡಿ. ಓಕೆ, ಸಿ, ದೈವ ಅಂದರೆ ಎಲ್ಲ ಒಂದೇನೆ ಅಂತ ಹೇಳ್ತೀವಿ. ಏಂಜಲ್ಸ್ ಆಗಿರ್ಬೋದು, ನಮ್ಮ ರಾಯರಾಗಿರ್ಬೋದು, ಎಲ್ಲನೂ ಒಂದೇ ಅಂತಲೂ ನಾವು ಹೇಳ್ತೀವಿ. It's the divine power. So ಏನೂ ಚಿಂತೆ ಮಾಡೋ ಅಗತ್ಯ ಇಲ್ಲ, ನಂಬಿಕೆ ಇಡಿ. ಕೆಲವೇ ವಾರದಲ್ಲಿ ಖುಷಿ ವಿಚಾರ ತಲುಪಿಸೋ ಜವಾಬ್ದಾರಿ ನಮ್ಮದು. ಓಕೆ, ಎಂಥ ಅದ್ಭುತ ಮೆಸೇಜ್ ನೋಡಿ. ಸೊ ರಾಯರ್ಗೆ thank you ಅನ್ನ ಹೇಳಿ, ನಮ್ಮ ಏಂಜಲ್ಸ್ಗೂ thank you ಅಂತ ಹೇಳಿ. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಏನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಿದ್ರೆ ಡಿಸ್ಪ್ಲೇ ಅಥವಾ ನೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೇನೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much guys. ಪೇಷನ್ಸಿಂದ ಇಲ್ಲಿ ಗಂಟ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಪ್ರತಿಯೊಬ್ಬರಿಗೂ ಯಾರೆಲ್ಲ ವಿಡಿಯೋನ ವಾಚ್ ಮಾಡಿದ್ದೀರಾ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.